ಆತ್ಮೀಯ ಮಿತ್ರರೇ ನಮಸ್ಕಾರ. ನಾಡಿದ್ದು ಇಪ್ಪತ್ತಾರನೇ ತಾರೀಕು ಅಂದ್ರೆ ಜುಲೈ ಇಪ್ಪತ್ತಾರನೇ ತಾರೀಕು ಕಾರ್ಗಿಲ್ ವಿಜಯೋತ್ಸವ ನಡೆದು, ಅಂದ್ರೆ ಕಾರ್ಗಿಲ್ ಯುದ್ಧವನ್ನು ಗೆದ್ದು ಇಪ್ಪತ್ತಾರು ವರ್ಷ ಆಗುತ್ತೆ. ಕಳೆದ ವರ್ಷ ಇಪ್ಪತ್ತೈದು ಕಂಪ್ಲೀಟ್ ಆಗಿತ್ತು ಅಂತ ನಾವೇನ್ ಮಾಡಿದ್ವಿ ಗೊತ್ತಾ? ಕಾರ್ಗಿಲ್ ಕದನ ಭೂಮಿಗೆ ಹೋಗಿ ಅಲ್ಲಿ ಹಾರಾಡ್ತಾ ಇರುವಂತ ಧ್ವಜವನ್ನ ತಗೊಂಡ್ ಬಂದು ಇಡೀ ರಾಜ್ಯದ ತುಂಬಾ ರಥಯಾತ್ರೆಯೊಂದನ್ನ ಮಾಡಿದ್ವಿ. ಅದರ ಮುಂದುವರಿದ ಭಾಗವಾಗಿ ಪ್ರತಿ ವರ್ಷ ನಾವು ನೆನಪಿಸ್ಕೊಳ್ತೀವಿ ಕಾರ್ಗಿಲ್ ವಿಜಯವನ್ನ. ಈ ವರ್ಷ ತುಂಬಾ ವಿಶೇಷವಾಗಿ ನೆನಪಿಸ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈ ಬಾರಿ ನಾವು ಗೆದ್ದಿರೋದು ಬರೀ ಕಾರ್ಗಿಲ್ ಯುದ್ಧವನ್ನ ಮಾತ್ರ ಅಲ್ಲ, ಈ ಬಾರಿ ನಾವು ಆಪರೇಷನ್ ಸಿಂಧೂರನ್ನು ಕೂಡ ಗೆದ್ದಿದ್ದೀವಿ. ನಾಲ್ಕೇ ನಾಲ್ಕು ದಿನಗಳಲ್ಲಿ ಪಾಕಿಸ್ತಾನವನ್ನ ಮಣಿಸಿ ನಾವೇನ್ ಅದ್ಭುತವಾಗಿರುವಂತ ಸಾಧನೆ ಮಾಡಿದ್ದೀವಲ್ಲ, ಅದು ಬಹಳ ವಿಶಿಷ್ಟವಾಗಿರುವಂತದ್ದು. ಆದ್ರೆ ನಿಮಗೂ ಅಚ್ಚರಿ ಅನ್ಸೋದಿಲ್ವಾ, ನಾಲ್ಕು ದಿನಗಳಲ್ಲಿ ಯುದ್ಧವನ್ನ ಗೆಲ್ಲಿಕ್ಕೆ ಹೇಗ್ ಸಾಧ್ಯ ಆಯ್ತು? ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ಯಾವ ತರದ ತಯಾರಿ ಮಾಡ್ಕೊಂಡಿತ್ತು? ಇದನ್ನ ಮತ್ತು ಆಡ್ ಮಾಡ್ಬೇಕು ಅಂತಂದ್ರೆ ಈ ಈ ನಾಲ್ಕು ದಿನಗಳಲ್ಲಿ ನಿಜವಾಗ್ಲೂ ನಡೆದಿದ್ದೇನು? ನಾವು ನಮ್ಮ ವಿಮಾನಗಳನ್ನ ಕಳ್ಕೊಂಡಿದ್ದೀವಾ? ಪಾಕಿಸ್ತಾನ ಶಕ್ತಿಹೀನವಾಗಿದೆಯಾ? ಚೈನಾ ಕೊಟ್ಟಂತ ಶಸ್ತ್ರಾಸ್ತ್ರಗಳು ಉಪಯೋಗಕ್ಕೆ ಬರ್ಲಿಲ್ವಾ? ಅಥವಾ ಬಂದ್ರೆ ಎಷ್ಟರ ಮಟ್ಟಿಗೆ ಬಂತು? ಭಾರತ ನಿಜವಾಗ್ಲೂ ಬಳಸಿದ ಶಸ್ತ್ರಗಳು ಯಾವುವು? ಇವನ್ನೆಲ್ಲ ತಿಳ್ಕೊಳ್ಬೇಕಲ್ವಾ? ಅದಕ್ಕೋಸ್ಕರವೇ ಒಂದು ಪುಟ್ಟ ಪ್ರಯತ್ನ ಮಾಡ್ತಿದೀವಿ. ಬೆಂಗಳೂರಿನ ಬಸವನಗುಡಿಯ ಎನ್ ಆರ್ ಕಾಲೋನಿಯಲ್ಲಿರುವಂತ ರಾಮ ಮಂದಿರದ ಆ ಹಾಲ್ ನಲ್ಲಿ ನಾವು ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮವನ್ನ ಇದೇ ಇಪ್ಪತ್ತೇಳನೇ ತಾರೀಕು ಅಂದ್ರೆ ಜುಲೈ ಇಪ್ಪತ್ತೇಳನೇ ತಾರೀಕು ಭಾನುವಾರ ಸಾಯಂಕಾಲ ಐದು ಗಂಟೆಯಿಂದ ನಾವು ಶುರು ಮಾಡ್ತಾ ಇದ್ದೀವಿ. ಆ ಬಂದ ತಕ್ಷಣ ಒಂದು ಹೈ ಟೀ ಇರುತ್ತೆ. ಹೈ ಟೀಯ ನಂತರ ನಾವೆಲ್ಲರೂ ಕಾರ್ಯಕ್ರಮದಲ್ಲಿ ಕೂತ್ಕೊಳ್ತೀವಿ. ಮಾತಾಡೋರು ಯಾರು ಗೊತ್ತೇನು? ಏರ್ ಮಾರ್ಷಲ್ ಮುರಳಿ ಸರ್ ಈ ಸಂದರ್ಭದಲ್ಲಿ ನಮಗೆ ಇಡೀ ಕಾರ್ಗಿಲ್ ಅಥವಾ ಈ ಆಪರೇಷನ್ ಸಿಂಧೂರ್ ಏನಾಯ್ತು ಅಂತ ಹೇಳ್ತಾರೆ. ನಾನು ಯಾಕೆ ಏರ್ ಮಾರ್ಷಲ್ ಮುರಳಿ ಸರ್ ಬಗ್ಗೆ ತುಂಬಾ ವಿಶೇಷ ಆಸ್ಥೆ ಉಳ್ಳವನು ಅಂತಂದ್ರೆ, ನಾವು ಬಹಳ ಹಿಂದೆ ಹೇಳ್ತಿದ್ವಲ್ಲ, ಭಾರತ ಒಂದು ರಫೇಲ್ ನ ಕಳ್ಕೊಂಡಿದೆ, ಐದಾರು ಯುದ್ಧ ವಿಮಾನಗಳನ್ನ ಕಳ್ಕೊಂಡಿದೆ ಅಂತ ಪಾಕಿಸ್ತಾನದವರು ಆರೋಪ ಮಾಡ್ತಾ ಇರುವಾಗ ಈ ದೇಶದ ರಕ್ಷಣಾ ಇಲಾಖೆ ಏನ್ ಹೇಳ್ತಿತ್ತು ಅಂತಂದ್ರೆ ಐದಾರು ಕಳ್ಕೊಂಡಿಲ್ಲ, ಅದು ಸುಳ್ಳು ಅಂತ ಹೇಳ್ತಾ ಇದ್ರು. ಆಗ ನಾನು ಮುರಳಿ ಸರ್ ಜೊತೆ ಮಾತಾಡ್ತಿರುವಾಗ ಅವ್ರು ಹೇಳ್ತಿದ್ರು, ಒಂದು ನಮ್ಮ ಯುದ್ಧ ವಿಮಾನಕ್ಕೆ ಜಖಂ ಆಗಿದೆ, ಆದ್ರೆ ಅದು ಕೂಡ ಯುದ್ಧದಲ್ಲಿ ಅಲ್ಲ, ಬೇರೆ ಸಂದರ್ಭಗಳಲ್ಲಿ ಆಗಿರುವಂತದ್ದು, ಅದು ಬೇರೆ ಒಂದು ಕಾರಣಕ್ಕಾಗಿದ್ದು ಅಂತ ಹೇಳೋರು. ನಂಗೆ ನಂಬ್ಲಿಕ್ಕೆ ಆಗ್ತಿರ್ಲಿಲ್ಲ ಆಗ. ಆದ್ರೆ ಆನಂತರ ಈ ದೇಶ ಕೂಡ ಜಗತ್ತಿನ ಮಾಧ್ಯಮಗಳ ಮುಂದೆ ನಾವು ಟ್ಯಾಕ್ಟಿಕಲ್ ಪ್ರಾಬ್ಲಮ್ಗಳಿಗೋಸ್ಕರ ಒಂದು ವಿಮಾನ ಘಾಸಿಯಾಗಿದೆ, ಅದರ್ವೈಸ್ ಈ ವಿಮಾನ ಯಾವುದನ್ನು ನಾವು ಯುದ್ಧ ಭೂಮಿಯಲ್ಲಿ ಕಳ್ಕೊಂಡಿಲ್ಲ ಅಂತ ಅವ್ರು ಹೇಳುವಾಗ ಮುರಳಿ ಸರ್ಗೆ ಆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಇರ್ತಿತ್ತಲ್ಲ, ಅದು ಬಹಳ ವಿಶಿಷ್ಟವಾದ್ದು. ನಾನು ಅವ್ರ ಜೊತೆ ಮಾತಾಡಿದಾಗ ಅವ್ರು ಹೇಳಿದ್ರು, ಇಡೀ ಯುದ್ಧ ಹೇಗೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಪಾಕಿಸ್ತಾನದ ನಿಜವಾದ ಸಾಮರ್ಥ್ಯ ಏನು, ಪಾಕಿಸ್ತಾನ ಟೆಕ್ನಿಕಲಿ ಎಷ್ಟು ಸ್ಟ್ರಾಂಗ್ ಆಗಿದೆ, ಈ ಯುದ್ಧ ಹೇಗೆ ಒಂದು ಏರ್ ವಾರ್ಫೇರ್ ಆಗಿ ಕನ್ವರ್ಟ್ ಆಗೋಯ್ತು, ಅದರಲ್ಲಿ ಟೆಕ್ನಾಲಜಿಯ ಮಹತ್ವ ಏನು, ಎಲ್ಲವನ್ನೂ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಅವ್ರು ಬಹಳ ಹೆಮ್ಮೆಯಿಂದ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಒಂದ್ ಸರ್ಪ್ರೈಸ್ ಇದೆ ಈ ಕಾರ್ಯಕ್ರಮದಲ್ಲಿ. ಅದೇನು ಅಂತಂದ್ರೆ, ಯಾರು ಆಕಾಶ್ ಕ್ಷಿಪಣಿಗಳನ್ನ, ಆಕಾಶ್ ತೀರನ್ನ ನಿರ್ಮಾಣ ಮಾಡುವಂತ ಯೋಜನೆಯ ಹೆಡ್ ಆಗಿದ್ರು ಡಿಆರ್ಡಿಒನ ಆ ಮುಖ್ಯಸ್ಥರು ಪ್ರಹ್ಲಾದ್ ರಾಮರಾವ್ ಸರ್ ಅವರು ಕೂಡ ನಮ್ ಜೊತೆ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಮತ್ತು ಆಕಾಶ್ ತೀರ್ನ ಆ ಆ ಸಾಧನೆ ಹೇಗಿತ್ತು, ಆಕಾಶ್ ತೀರ್ ಏನೆಲ್ಲಾ ಮಾಡ್ತು, ಮುಂದೆ ಏನ್ ಮಾಡ್ಲಿಕ್ಕಿದೆ, ಅದಕ್ಕಿರುವಂತ ಬೇಡಿಕೆಗಳೇನು, ಅದರ ಸಾಮರ್ಥ್ಯ ಏನು, ಇದನ್ನ ಎದುರಿಸಬಲ್ಲಂತ ಸಾಮರ್ಥ್ಯ ಜಗತ್ತಿನ ಯಾವ್ಯಾವ ರಾಷ್ಟ್ರಗಳಿಗಿವೆ, ಇವೆಲ್ಲವನ್ನೂ ಕೂಡ ನಮ್ಮೆದುರಿಗೆ ತೆರೆದಿಡ್ಲಿಕ್ಕಿದ್ದಾರೆ ಪ್ರಹ್ಲಾದ್ ರಾಮರಾವ್ ಸರ್. ಒಂದು ಕಡೆ ಈ ಆಪರೇಷನ್ ಏನಾಯ್ತು ಅಂತ ಹೇಳಲಿಕ್ಕೆ ಮುರಳಿ ಸರ್ ಇದ್ರೆ, ಮತ್ತೊಂದು ಕಡೆ ಪ್ರಹ್ಲಾದ್ ರಾಮರಾವ್ ಸರ್ ಅವರು ನಮ್ ಜೊತೆ ಈ ವಿಚಾರಗಳನ್ನೆಲ್ಲ ಹಂಚ್ಕೊಳ್ತಾರೆ. ಇದರ ಜೊತೆಗೆ ನಾವು ಈ ಬಾರಿ ಅಭಿಷೇಕ್ ಅನ್ನುವಂತ ಪ್ರಸ್ತುತ ಮೇಜರ್ ಅಭಿಷೇಕ್ ಯಾರು ಪ್ರಸ್ತುತ ಈ ಯುದ್ಧದಲ್ಲಿ ಭೂಸೇನೆಯಲ್ಲಿ ಇದ್ರೋ, ಭಾಗವಹಿಸಿದ್ರೋ, ಅವರು ರಜೆಗೆ ಬಂದಿದ್ದಾರೆ. ಅವರನ್ನೂ ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಅವರು ಪ್ರತ್ಯಕ್ಷ ಏನಾಯ್ತು ಅನ್ನೋದನ್ನ ನಮ್ ಜೊತೆ ಹಂಚ್ಕೊಳ್ತಾರೆ. ಒಂದು ಅಪರೂಪದ ಕಾರ್ಯಕ್ರಮ. ಇದ್ರ ಜೊತೆಗೆ ಎಪಿಎಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರುವಂತ ಡಾಕ್ಟರ್ ವಿಷ್ಣು ಭರತ್ ಅಲಂಪಲ್ಲಿ ಅವರು ಕೂಡ ನಮ್ ಜೊತೆ ಇರ್ತಾರೆ. ಮಿತ್ರ, ಒಂದು ಅಭೂತಪೂರ್ವವಾಗಿರುವಂತ ದಿನ ಆಗ್ಲಿಕ್ಕಿದೆ ಈ ಭಾನುವಾರ. ನಾವು ಆ ಯುದ್ಧದ ಎಲ್ಲ ವಿವರಗಳನ್ನ, ಅದರ ಜೊತೆಗೆ ನಾವು ಏನ್ ತಿಳ್ಕೊಳ್ಳಿಕ್ಕೆ ಹೊರಟಿದೀವಿ ಅಂತಂದ್ರೆ, ಬರೀ ಯುದ್ಧ ಮಾತ್ರ ಅಲ್ಲದೆ ಭಾರತದ ಡಿಫೆನ್ಸ್ ಕೆಪಬಿಲಿಟೀಸ್ ಏನು, ಭಾರತ ಈ ದೇಶದ ಪ್ರಧಾನಿ ಇತ್ತೀಚೆಗೆ ಕೆಲವು ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಹೋಗಿ ಬಂದ್ರು, ಹಾಗೆ ಹೋಗಿ ಬಂದಿದ್ದರ ರೀಸನ್ ಏನು, ಭಾರತದ ಶಸ್ತ್ರಾಸ್ತ್ರಗಳಿಗೆ ಜಗತ್ತಿನ ಅನೇಕ ರಾಷ್ಟ್ರಗಳಿಂದ ಬೇಡಿಕೆ ಬಂದಿದೆ. ಇವತ್ತು ಬ್ರಹ್ಮೋಸ್ ಅನ್ನ ಜಗತ್ತು ಕೇಳ್ತಾ ಇದೆ, ಇವತ್ತು ಭಾರತದ ಆಕಾಶ ತೀರಗಳಿಗೆ ಬೇಡಿಕೆ ಬಂದಿದೆ. ಏನು ಇವೆಲ್ಲ, ಯಾವ ರಾಷ್ಟ್ರಗಳು ಬೇಡಿಕೆ ಮಂಡಿಸ್ತಾ ಇವೆ, ಭಾರತದ ನಿಜವಾದ ಕೆಪಾಸಿಟಿ ಏನಾಗಿದೆ, ಈ ದೇಶದ ಪ್ರಧಾನಮಂತ್ರಿ ಅಮೆರಿಕಕ್ಕೆ ಸೆಡ್ಡು ಹೊಡೆದು ಯು ಕೆಗೆ ಯಾಕೆ ಹೋಗ್ತಿದ್ದಾರೆ, ಮಾಲ್ಡೀವ್ಸ್ಗೆ ಯಾಕೆ ಹೋಗ್ ಮಾರಿಷಸ್ಗೆ ಯಾಕೆ ಹೋಗ್ತಿದ್ದಾರೆ, ಇವೆಲ್ಲವನ್ನೂ ಕೂಡ ಒಂದು ಸಣ್ಣ ಪ್ರಮಾಣದಲ್ಲಿ ವಿಶ್ಲೇಷಿಸುವಂತ ಒಂದು ಪುಟ್ಟ ಪ್ರಯತ್ನವನ್ನ ಯುವಾ ಬ್ರಿಗೇಡ್ ಮತ್ತು ಸೋದರಿ ನಿವೇದಿತಾ ಪ್ರತಿಷ್ಠಾನ ಜೊತೆ ಸೇರಿ ಮಾಡ್ತಾ ಇದೆ. ಆದ್ರೆ ಒಂದೇ ಒಂದು ಕಂಡೀಷನ್ ಏನಿದೆ ಅಂತಂದ್ರೆ, ನೀವೆಲ್ಲರೂ ಬರಬೇಕು ನಿಜ, ಆದ್ರೆ ಬರೋಕ್ಕಿಂತ ಮುಂಚೆ ಎನ್ರೋಲ್ ಮಾಡಿಸ್ಕೋಬೇಕು, ರಿಜಿಸ್ಟರ್ ಮಾಡಿಸ್ಕೋಬೇಕು. ನಮಗೂ ಕೂಡ ಯಾರು ಬರ್ತಾರೆ ಏನ್ ಗೊತ್ತಾಗಬೇಕು. ನಮ್ಮ ಆಸೆ ಇರೋದು ಏನು ಅಂತಂದ್ರೆ, ಯಾರು ನಿಜಕ್ಕೂ ಆಸಕ್ತರೋ ಅವ್ರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋಂಥ ಒಂದು ಪುಟ್ಟ ಪ್ರಯತ್ನ ಮಾಡ್ತಿದ್ದೀವಿ. ನಾನು ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ನಿಮ್ಗೇನಾದ್ರೂ ಈ ವಿಚಾರದಲ್ಲಿ ಆಸಕ್ತಿ ಇದೆ ಅಂತಾದ್ರೆ ಇಡೀ ರಾಜ್ಯದಲ್ಲಿ if I'm not wrong ಮೊತ್ತ ಮೊದಲ ಬಾರಿಗೆ ಕನ್ನಡದಲ್ಲೇ ಈ ಯುದ್ಧದ ವಿವರಗಳನ್ನ, ಆಕಾಶ್ ಕ್ಷಿಪಣಿಯ ಕುರಿತಂತ ವಿವರಗಳನ್ನ ಮತ್ತು ತಿಳ್ಕೊಳ್ಳೋಣ. ಸಂಪರ್ಕಕ್ಕೆ ವಿಚಾರಕ್ಕೆ ಬಂದ್ರೆ ಎಲ್ಲಿ ನೀವು ಯಾರನ್ನು ಸಂಪರ್ಕ ಮಾಡಬೇಕು ಅಂದ್ರೆ ಒಂದು ಮೊಬೈಲ್ ನಂಬರ್ ಕೊಡ್ತೀನಿ, ದಯಮಾಡಿ ಬರ್ಕೊಳ್ಳಿ. Seven zero triple two seven zero two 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 zero four zero four one ಈ ನಂಬರ್ಗೆ ಕಾಲ್ ಮಾಡಿ. ನಾನು ಇದನ್ನ ಪಿನ್ ಮಾಡ್ತೀನಿ, ಕಮೆಂಟ್ ಹಾಕಿ. ಹಾಗೆ ಒಂದು ಕ್ಯೂ ಆರ್ ಕೋಡ್ ಇದೆ, ಆ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ಜಾಯಿನ್ ಆಗಿ ನಮ್ಮ ಜೊತೆ ಸೇರ್ಕೊಳ್ಳಿ. ನಾವೆಲ್ಲರೂ ಸೇರೋಣ, ಭಾರತದ ಈ ಈ ಸಾಮರ್ಥ್ಯವನ್ನ ಅರಿತುಕೊಳ್ಳುವಂತ ಒಂದು ಪುಟ್ಟ ಪ್ರಯತ್ನ ಮಾಡೋಣ. ಇಂಥ ಅವಕಾಶ ಮತ್ತೊಮ್ಮೆ ಸಿಗ್ಲಿಕ್ಕಿಲ್ಲ ಅಂತ ನಾನಂತೂ ಭಾವಿಸ್ತೀನಿ. ಪ್ರತ್ಯಕ್ಷವಾಗಿ ಒಬ್ಬ ಸೈನಿಕನ ಮಾತುಗಳನ್ನ ಕೇಳುವಂತ, ಮಾಜಿ ಸೈನಿಕನ ಮಾತನ್ನ ಕೇಳುವಂತ, ಮತ್ತೊಬ್ಬ ಸೈಂಟಿಸ್ಟ್ ಮಾತನ್ನ ಕೇಳುವಂತ ಅವಕಾಶ ಇದೆಯಲ್ಲ, ಈ ತರದ ಅವಕಾಶವನ್ನ ತಪ್ಪಿಸ್ಕೊಳ್ಬಾರ್ದು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ವಿಶೇಷವಾಗಿ ತರುಣರಿಗೆ ಆಹ್ವಾನ ಕೊಡ್ತೀನಿ, ಬನ್ನಿ ನಾವೆಲ್ಲರೂ ಸೇರೋಣ, ಈ ಕಾರ್ಯಕ್ರಮದಲ್ಲಿ ಒಂದಾಗೋಣ.
ಆಪರೇಷನ್ ಸಿಂಧೂರ್ನ ಕುರಿತಂತೆ ತಿಳಿದುಕೊಳ್ಳುವ, ಆಪರೇಷನ್ ವಿಜಯನ್ನ ಸ್ಮರಿಸಿಕೊಳ್ಳುವಂತ ಈ ಕಾರ್ಯಕ್ರಮದ ಹೆಸರು ವಿಜಯ ಸಿಂಧೂರ ಅಂತಿದೆ. ಆ ವಿಜಯ ಸಿಂಧೂರ, ವಿಜಯದ ತಿಲಕವನ್ನ ಈ ದೇಶ ಯಾವಾಗ್ಲೂ ತನ್ನ ಹಣೆಯ ಮೇಲೆ ಹೊತ್ತಿರ್ಲಿ ಅಂತ ಆಶಿಸ್ತಾ ನಿಮ್ಮೆಲ್ಲರನ್ನ ಅವತ್ತಿನ ದಿನ ಅಲ್ಲಿ ನೋಡ್ಲಿಕ್ಕೋಸ್ಕರ ನಾನು ಕಾತರದಿಂದ ಕಾಯ್ತಾ ಇರ್ತೀನಿ. ಮತ್ತೆ ನೆನಪಿಸ್ತೀನಿ, ಇಪ್ಪತ್ತೇಳನೇ ತಾರೀಕು ಭಾನುವಾರ ಸಂಜೆ ಐದು ಗಂಟೆಯಿಂದ ಕಾರ್ಯಕ್ರಮ ಶುರುವಾಗುತ್ತೆ. ಆ, ಮ- ಈ ಕಾರ್ಯಕ್ರಮ ಬೆಂಗಳೂರಿನ ಬಸವನಗುಡಿಯ ಎನ್ ಆರ್ ಕಾಲನಿಯಲ್ಲಿರುವ ರಾಮ ಮಂದಿರದಲ್ಲಿ ನಡೆಯುತ್ತೆ. ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸ್ತೀವಿ. ಯುವಾ ಬ್ರಿಗೇಡ್ನ ತರುಣರು ನಿಮ್ಮ ಬರುವಿಗೋಸ್ಕರ ಕಾಯ್ತಾ ಇರ್ತೀವಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ.